ಓಂ ನಮಃ ಶಿವಾಯ. ಶುಭೋದಯಗಳು. ಗುರು ಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ನಾವು ಸಂಬಂಧವನ್ನು ಉಳಿಸ್ಕೊಳ್ಬೇಕಾದ್ರೆ ದಾರದಿಂದ ಪೋಣಿಸಿರುವಂತಹ ಹೂವಿನಂತಾಗಬೇಕು. ಅಂದರೆ ಬದುಕನ್ನ ಬದುಕಲು ಕಲಿತುಕೊಳ್ಳಬೇಕು. ಈ ಕೆಲವೊಂದಿಷ್ಟು ಅಂಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ಜೀವನ ಸಾರ್ಥಕವಾಗುತ್ತದೆ. ಎಲ್ಲರೊಂದಿಗೂ ಪ್ರೇಮಮಯ ಜೀವನವನ್ನು ನಡೆಸಬಹುದು. ಒಂದು ಒಳ್ಳೆಯ ಗಟ್ಟಿಯಾದ ಜೀವನವನ್ನು ನಡೆಸಬಹುದು. ಹಿತವಾಗಿ ಮಾತನಾಡಿದರೆ ನಮಗೆ ಶಾಂತಿ ಸಿಗುತ್ತೆ. ಅಹಂಕಾರವನ್ನು ಬಿಟ್ಟರೆ ನಾವು ಎಲ್ಲರಿಗಿಂತ ದೊಡ್ಡವರಾಗ್ತೇವೆ. ಭಕ್ತಿಯಿಂದ ಜೀವನ ನಡೆಸಿದರೆ ಮುಕ್ತಿ ಸಿಗುತ್ತೆ. ಹೆಚ್ಚೆಚ್ಚು ವಿಚಾರವನ್ನು ಮಾಡಿದರೆ ಜ್ಞಾನ ಸಿಗುತ್ತೆ. ಸಾಧ್ಯವಾದಷ್ಟು ಸೇವೆಯನ್ನು ಮಾಡಿದರೆ ನಮಗೆ ಶಕ್ತಿ ಸಿಗುತ್ತೆ. ಎಷ್ಟು ಸಹನೆಯಿಂದ ಇರ್ತೇವೋ ಅಷ್ಟು ದೈವತ್ವ ನಮಗೆ ದೊರೆಯುತ್ತದೆ. ಬಂಧುಗಳೇ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಂತೋಷವಾಗಿರಿ. ಸುಖ, ಶಾಂತಿ, ನೆಮ್ಮದಿ ದೊರೆಯುತ್ತದೆ. ಎಲ್ಲರ ಬದುಕಿಗೆ ಆಧಾರವಾಗಿರುವ ಪ್ರಮುಖ ಅಂಶ ಅಂದರೆ ವಿಶ್ವಾಸ. ಅದನ್ನು ಗಳಿಸಬೇಕು. ಮನುಷ್ಯನಿಗೆ ಕಗ್ಗತ್ತಲಿಗಿಂತ ಅತಿ ಹೆಚ್ಚು ಕತ್ತಲಾಗಿರುವುದು ಅಜ್ಞಾನ. ಜ್ಞಾನದ ಮೂಲಕ ಅಜ್ಞಾನವನ್ನು ತೆಗೆದುಹಾಕಬೇಕು. ಜಗತ್ತಿನ ಎಲ್ಲ ಕೆಟ್ಟ ಕಾರ್ಯಗಳ ಬೆಳವಣಿಗೆಗೆ ಮುಖ್ಯ ಕಾರಣ ಸಜ್ಜನರ ನಿಷ್ಕ್ರಿಯತೆ. ಜಗತ್ತಿನಲ್ಲಿ ಅತಿ ಒಳ್ಳೆಯ ಹಾಗೂ ಕೆಟ್ಟ ಅಂಗ ಅಂದರೆ, ಈ ಶರೀರದ ಅಂಗ ಅಂದರೆ ನಾಲಿಗೆ. ಒಂದು ಮಾತಿನಲ್ಲಿ ಎಲ್ಲವನ್ನ ಪಡೆದುಕೊಳ್ತೇವೆ, ಇನ್ನೊಂದು ಮಾತಿನಲ್ಲಿ ಎಲ್ಲವನ್ನ ಕಳೆದುಕೊಂಡ್ಬಿಡ್ತೇವೆ. ವರಗಳಲ್ಲಿ ಅತಿ ದೊಡ್ಡ ವರ ಅಂದರೆ ನಮ್ಮ ಆರೋಗ್ಯ. ಅದನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಹಂಚಬೇಕು.
ಎಲ್ಲಕ್ಕಿಂತ ದೊಡ್ಡ ಶ್ರೀಮಂತಿಕೆ ಅಂದರೆ ಸಂತೃಪ್ತಿ. ಇದೊಂದಿದ್ರೆ ಸಾಕು. ಜಗತ್ತಿನಲ್ಲಿ ತುಂಬ ಕಷ್ಟಕರ ಹಾಗೂ ಸುಲಭವಾದ ಕ್ರಿಯೆ ಅಂದರೆ ಮೌನವಾಗಿರುವುದು. ಎಷ್ಟು ಮೌನವಾಗಿರ್ತೀರೋ ಇಡೀ ಜಗತ್ತು ನಿಮ್ಮ ಮಾತನ್ನ ಕೇಳುತ್ತೆ. ಬಂಧುಗಳೇ, ಒಂದೊಳ್ಳೆಯ ವಿಚಾರವನ್ನ ಇವತ್ತು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಕಸಬರಿಗೆಯ ಕಡ್ಡಿಗಳು ದಾರದಿಂದ ಕಟ್ಟಿದರೆ ಕಸವನ್ನ ಗುಡಿಸಬಹುದು. ಆದರೆ ಅದೇ ಕಡ್ಡಿಗಳೇ ಉದುರಿದರೆ ಆ ಕಡ್ಡಿಗಳೇ ಕಸವಾಗುವುದು. ಆದ್ರಿಂದ ನಾವು ಬಿಡಿಯಾಗಿ ಬೀಳದೆ ಸಂಬಂಧ ಎಂಬ ದಾರದಿಂದ ಒಂದಾಗೋಣ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಎಲ್ಲರೊಂದಿಗೂ ಪ್ರೀತಿ, ಪ್ರೇಮ, ವಿಶ್ವಾಸದಿಂದ ಜೀವನವನ್ನು ನಡೆಸೋಣ ಬಂಧುಗಳೇ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನೆಲ್ನ ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.